Royal Challengers Bengaluru ಈ ಬಾರಿ ಕಪ್ ಗೆಲ್ಲಲಿ ಅಂತ ಮುಂಡರಗಿ ಕೋಟೆ ಆಂಜನೇಯ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಕನ್ನಡ ಕ್ರಾಂತಿ ಸೇನೆ ಹಾಗೂ RCB ಅಭಿಮಾನಿಗಳು.
ಫೈನಲ್ ಆಗಿ ಈಗ ನಮ್ಮ RCB ತಂಡ ಮತ್ತು ಪಂಜಾಬ್ ಬಂದಿದೆ. ನಾವೆಲ್ಲ ಕರ್ನಾಟಕದಲ್ಲಿರುವಂತ ಅಭಿಮಾನಿಗಳು ಈ RCB ಜಯ ಗಳಿಸ್ಲಿ. ಹದಿನೆಂಟು ವರ್ಷಗಳಿಂದ ಒಂದು ಕಪ್ ಗೆದ್ದಿಲ್ಲ, ಈ ಸಲ ಕಪ್ ನಮ್ದೇ ಅನ್ನುವ ಹಾಗೆ ಆಟಗಾರರೆಲ್ಲ ಏನು ಅವರ ಸಾಮರ್ಥ್ಯವನ್ನ ಆ, ಬಿಂಬಿಸ್ಲಿ ಅಂತ ಅಂತ ತಿಳ್ಕೊಂಡು ಕೋಟೆ ಭಾಗದ ಆಂಜನೇಯನ ಆ, ಸ್ವಾಮಿಗೆ ಮಂಗಳಾರತಿ ಮುಖಾಂತರವಾಗಿ RCB ಗೆಲುವಾಗಲಿ ಅಂತ ನಾವೆಲ್ಲರೂ ಕನ್ನಡ ಕ್ರಾಂತಿ ಸೇನೆ ಮತ್ತು ಸಂಘಟನೆಯಿಂದ ನಾವಿಂದು ಪೂಜೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲ ಅಭಿಮಾನಿಗಳು ಬಹಳ ಖುಷಿಯಿಂದ ಇದ್ದಾರೆ. ಆ, ಎಲ್ಲ ಅಭಿಮಾನಿಗಳ ಏನಂತಂದ್ರೆ RCB ವಿನ್ ಆಗ್ಬೇಕು.
ಭಾರತದಲ್ಲೇ ಈಗ ಸದ್ಯದಲ್ಲಿ ಕ್ರೇಜ್ನಲ್ಲಿರ್ತಕ್ಕಂಥ Indian Premier League I P L ಏನು ಈ ಒಂದು ipl ಸತತ ಹದಿನೆಂಟು ವರ್ಷಗಳಿಂದ ನಮ್ಮ ಇಂಡಿಯಾದಲ್ಲಿ ನಡೀತಾ ಇದೆ. ಈ ಒಂದು ಪ್ರತಿಷ್ಠಿತ ಟೂರ್ನಿಯಲ್ಲಿ ನಮ್ಮ ರಾಜ್ಯದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಏನಿದೆ, ಈ ಒಂದು ಬೆಂಗಳೂರು ಈ ಬಾರಿ ಫೈನಲ್ ತಲುಪಿದ್ದು, ಸತತ ಹದಿನೆಂಟು ವರ್ಷದಿಂದ ಈ ಬಾರಿ ಕಪ್ ನಮ್ದೇ, ಈ ಬಾರಿ ಕಪ್ ನಮ್ದೇ ಅಂತಕ್ಕಂಥ ಕ್ರೇಜ್ ನಲ್ಲಿರ್ತಕ್ಕಂಥ RCB ಈಗ ಇನ್ನೊಂದು ಮೆಟ್ಟಿಲ್ ಮೆಟ್ಟಿಲಿನಲ್ಲಿ ಕಪ್ ನಮ್ದೇ ಅಂತಕ್ಕಂಥ ಒಂದು ಹಂತಕ್ಕೆ ತಲುಪಿದ್ದು, ಹಾಗಾಗಿ ಇವತ್ತು ಮುಂಡ್ರಿಗಿ ಪಟ್ಟಣದಲ್ಲಿ ಈ ಒಂದು ಹದಿನೆಂಟು ವರ್ಷದ ಸತತವಾಗಿರ್ತಕ್ಕಂಥ ಹದಿನೆಂಟು ವರ್ಷಗಳ ಕನಸು ನನಸಾಗ್ಲಿ. ಈ ಹದಿನೆಂಟು ಹದಿನೆಂಟು ನಮ್ದೇ ಅಂದ್ರೆ ವಿರಾಟ್ ಕೊಹ್ಲಿ ಅವರ ಜರ್ಸಿ ನಂಬರ್ ಹದಿನೆಂಟು ಹಾಗೂ ಈ ಕಪ್ಪು ಕೂಡ ಈ ಒಂದು ಟೂರ್ನಿ ಕೂಡ ಹದಿನೆಂಟನೇ ವರ್ಷ ಟೂರ್ನಿ ನಡೀತಾ ಇದೆ. ಹಾಗಾಗಿ ಹದಿನೆಂಟು ನಮ್ದೇ ಅಂತಕ್ಕಂಥ ಒಂದು ಉತ್ಸಾಹದಲ್ಲಿರ್ತಕ್ಕಂಥ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಭಿಮಾನಿಗಳು ಇವತ್ತೇನು RCB ಇವತ್ತು ಫೈನಲ್ ಅನ್ನ ತಲುಪಿದೆ. ಈ ಒಂದು ಕ್ಷಣದಲ್ಲಿ ಇವತ್ತು RCB ಗೆಲ್ಲೆ ಅಂತೇಳಿ ಇವತ್ತು ಮುಂಡ್ರಿಗಿಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು RCB ಅಭಿಮಾನಿಗಳಿರ್ಬೋದು ಹಾಗೂ ಕನ್ನಡ ಕ್ರಾಂತಿ ಸೇನೆ ವತಿಯಿಂದ ಇವತ್ತು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನ ಸಲ್ಲಿಸುವ ಮೂಲಕ RCB ಮೇಲಿನ ಒಂದು ಅಭಿಮಾನವನ್ನ ತೋರ್ತಾ ಇದ್ರೆ. ಬನ್ನಿ ಆಗಿದ್ರೆ ಮುಂಡಿಗಿ ಮುಂಡ್ರಿಗಿ ಪಟ್ಟಣದಲ್ಲಿರ್ತಕ್ಕಂಥ RCB ಅಭಿಮಾನಿಗಳು ಏನ್ ಹೇಳ್ತಾ ಇದ್ರೆ ಅನ್ನೋದು ಕೇಳೋಣ. ಇವತ್ತು RCB ಹದಿನೆಂಟು ವರ್ಷ ಆದ್ಮೇಲೆ ಇವತ್ತು ಫೈನಲ್ ಪ್ರವೇಶಿಸಿದೆ. ಹದಿನೆಂಟು ನಮ್ದೇ ಅಂತಕ್ಕಂಥ ಒಂದು ವೇಷ ಘೋಷೊಂದಿಗೆ ಇವತ್ತು ಎಲ್ಲ ಅಭಿಮಾನಿಗಳಿದ್ರೆ ಏನ್ ಹೇಳಕ್ ಬಯಸ್ತಾ ಇದ್ರ?
ಇಲ್ಲ, ನಮಗೆ ಕರ್ನಾಟಕಕ್ಕೆ ಬಹಳ ಹೆಮ್ಮೆ ಅಂತ ವಿಷಯ. ಕಳೆದ ಹದಿನೆಂಟು ವರ್ಷಗಳಿಂದ ಏನೋ ಇಂಡಿಯನ್ ಪ್ರೀಮಿಯರ್ ಲೀಗ್ ಏನೋ ಪ್ರಾರಂಭ ಆಯಿತು, ಅಲ್ಲಿವರೆಗೂ ನಮ್ಮ RCB ಒಂದಲ್ಲ ಒಂದು ಪ್ರದರ್ಶನ ತೋರ್ತಾ ಸ್ವಲ್ಪ ಕಳಪೆ ಪ್ರದರ್ಶನದಿಂದ ನಾವು ಹಿನ್ನಡೆ ಆಗ್ತಾ ಬಂದ್ವಿ. ಆದ್ರೆ ಈ ಸಲ ಹದಿನೆಂಟು ಏನು ಕಪ್ಪಿಂದ ಇದೆ ಇಲ್ಲ, ಆ, ಇವ ಈ ಸಲ ಕಪ್ ನಮ್ದೇ. ಅದು ನೂರಕ್ಕೆ ನೂರಷ್ಟು. ಇವತ್ತು RCB ಬಹಳ ಬಲಿಷ್ಠವಾಗಿದೆ. ಒಳ್ಳೊಳ್ಳೆ ವಿರಾಟ್ ಕೊಹ್ಲಿ ಅಂತ ಆಟಗಾರರು, ಸಾಲ್ಟ್ ಅಂತ ಆಟಗಾರರು, ಇನ್ನೂ ಅನೇಕ ನಮ್ಮ ಕರ್ನಾಟಕದ ಮನೀಶ್ ಪಾಂಡೆ ಕೂಡ ಇದ್ದಾರೆ. ಅಂತ ಆಟಗಾರರು ತಂಡ ಹೊಂದಂತ ತಂಡ ಇವತ್ತು ಮಯಾಂಕ್ ಅಗರ್ವಾಲ್ ಅಂತಂದೇಳಿ ನಮ್ಮ ಕರ್ನಾಟಕದವ್ರು ಇದ್ದಾರೆ. ಆ ಅವರ ಮುಖಾಂತರವಾಗಿ ಇವತ್ತು RCB ವಿನ್ ಆಗುತ್ತೆ. ಈ ಸಲ ಕಪ್ ನಮ್ದೇ, ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಮಾತೇ ಇಲ್ಲ. ಕಪ್ ಗೆದ್ದು ಈ ಕರ್ನಾಟಕದ ಹೆಸರನ್ನ ಇಂಡಿಯಾ ತುಂಬಾ ಏನು ಮೊಳಗಿಸ್ಲಿ ಅಂತ ಕೂಡ ಈ ಮುಖಾಂತರ ನಾವು ಕೂಡ ಹೇಳ್ತಾ ಇದ್ದೇವೆ. ಜೈ RCB.
ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ವರ್ಷ ಫೈನಲ್ ಅಂತ ತಲುಪಿತ್ತು. ಈ ಮೂಲಕ ಕರ್ನಾಟಕದ ಎಲ್ಲ ಅಭಿಮಾನಿಗಳ ಬಹಳ ನಿರೀಕ್ಷೆ ಇದೆ. ಈ ವರ್ಷ ಬೆಂಗಳೂರು ತಂಡ ಉತ್ತಮ ಪ್ರದರ್ಶನ ನೀಡುವ ಮುಖಾಂತರ ಏನು ಹೊರಗಡೆ ಆಡ್ತಕ್ಕಂಥ ಎಲ್ಲ ಪಂದ್ಯಗಳನ್ನ ಗೆದ್ದಿರೋದ್ರಿಂದ ಈ ಸರಿ ಬೆಂಗಳೂರು ಫೈನಲ್ ಫೈನಲ್ ಪಂದ್ಯವನ್ನ ಗೆದ್ಕೊಂಡು ಈ ಸರಿ I P L cup ಅನ್ನ ಪಡ್ಕೊಳ್ಳುತ್ತೆ. ಹದಿನೆಂಟು ಈ ವರ್ಷದ ಕಪ್ ನಮ್ದು ಅಂತಕ್ಕಂಥದ್ದು. ಈ ಸಲದ ಕಪ್ಪು
ಈ ಸಲ ಕಪ್ಪು, ಈ ಸಲ ಕಪ್ಪು.
ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಮಂಜುನಾಥ್ ಮುಧೋಳ್, ಈ ಬಾರಿ ಕಪ್ ನಮ್ಮದೇ, ಹದಿನೆಂಟು ವರ್ಷದಿಂದ ಕಪ್ ಗೆದ್ದಿಲ್ಲ, ಈ ಬಾರಿ ಕನಸು ನನಸಾಗುತ್ತೆ, ಅದಕ್ಕಾಗಿ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದು, ಈ ಬಾರಿ ತಂಡ ತುಂಬಾ ಬಲಿಷ್ಠವಾಗಿದೆ ಅಂದ್ರು. ನಂತರ ಮಾತನಾಡಿದ ಮಂಜುನಾಥ್ ಇಟಗಿ ಅವರು, ಹದಿನೆಂಟು ವರ್ಷಗಳಿಂದ ಕನ್ನಡಿಗರು ಈ ಬಾರಿ ಕಪ್ ನಮ್ದೇ ಅಂತ ಹೇಳ್ತಾ ಬಂದಿತ್ತು, ಈ ಬಾರಿ ಅದಕ್ಕೆ ಜೀವ ಬಂದಿದೆ, ಈ ಬಾರಿ ಗ್ಯಾರಂಟಿ ಕಪ್ ನಮ್ಮದೇ ಅಂದ್ರು. ಈ ಸಂದರ್ಭದಲ್ಲಿ ಶ್ರೀನಿವಾಸ ಕೊರ್ಲಗಟ್ಟಿ ಹಾಗೂ ಯುವಕರು ವಿಜಯ ಘೋಷ ಕೂಗಿದ್ರು.
ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇವತ್ತು ಹದಿನೆಂಟು ವರ್ಷಗಳ ನಂತರ ಫೈನಲ್ಗೆ ಬಂದಿರುವುದು ಸಂತೋಷದ ವಿಷಯ. ಅದಕ್ಕೆ ಕೋಟೆ ಭಾಗದಲ್ಲಿ ಏನು ಮಾಡಿದ್ರು ಗೆಲುವಿನ ಒಂದು ಸಂಕೇತ ಇಲ್ಲಿ ಇಲ್ಲಿ ಹಾಗೆ ಆಗುತ್ತೆ. ಇದು ಇವತ್ತು ಮು- ಇವತ್ತು ಪೂಜೆ ಮಾಡಿಸಿ ಅಂದ್ರೆ ನೂರಕ್ಕೆ ನೂರು ನೂರಕ್ಕೆ ನೂರ ಒಂದು ಪರ್ಸೆಂಟ್ ನಮ್ಮ RCB ಗೆದ್ದೇ ಗೆಲ್ತೈತಿ. ಇವತ್ತು ಆಂಜನೇಯನ ಆಶೀರ್ವಾದನ ಐತೆ ಅಂತ ಹೇಳ್ತಾ ಇವತ್ತು ಎಲ್ಲ ಅಭಿಮಾನಿಗಳಿಗೂ ಜೈ RCB.
ಇವರು ಈಗ ಫೈನಲ್ ಪ್ರವೇಶಿಸಿದೆ RCB. ಈಗ ವಿಶೇಷ ಪೂಜೆ ಕೂಡ ಮಾಡ್ತಿದ್ರ, ಹೇಗೆ ಅನಿಸ್ತಾ ಇದೆ ಫೈನಲ್ ಪ್ರವೇಶ ಹೇಗೆ ಅನಿಸ್ತಾ ಇದೆ?
ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ RCB ಗೆದ್ದೇ ಗೆಲ್ಲುತ್ತೆ. ಯಾಕಂದ್ರೆ ಹಾರ್ಡ್ ಎಫರ್ಟ್ಸ್ ಮಾಡ್ತಾ ಇದ್ದಾರೆ, ಭರವಸೆ ಇದೆ. ಅದಕ್ಕೆ ಈಗೆಲ್ಲ ಫ್ಯಾನ್ಸ್ ಬಹು ಉತ್ಸಾಹದಿಂದ ವೇಟ್ ಮಾಡ್ತಾ ಇದ್ದಾರೆ. ನೂರಕ್ಕೆ ನೂರು ನಾವೇ ಗೆಲ್ಲೋದು. So all the best for R C B and
ಗೆದ್ದೆ ಗೆದ್ದೆ ಗೆಲ್ಲುತ್ತೆ.
RCB ಕಪ್ ಗೆದ್ದೇ ಗೆದ್ದೇ ಗೆಲ್ತೀವಿ.
ಹದಿನೆಂಟು ವರ್ಷದಿಂದ ಕೂಡ ಇದನ್ನ ಹೇಳ್ತಾ ಇದ್ರ, ಈ ಬಾರಿ
ಈ ವರ್ಷ ಹದಿನೆಂಟು ಐತಿ ನಂಬರ್. ಇದು ಮೂರ್ ಮೂರ್ ನಂಬರ್ ಹದಿನೆಂಟು ಹದಿನೆಂಟು ಬರುತ್ತೆ. ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಅದು ಹದಿನೆಂಟ.
PN media news ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.